ನಾಪತ್ತೆಯಾಗಿರೋ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಆಧಾರ ಸೀಡಿಂಗ್ ಹೆಸರಿನಲ್ಲಿ ರೈತರನ್ನು ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವರದಿ ನೀಡಲು ತಿಂಗಳಾನುಗಟ್ಟಲೆ ತೆಗೆದುಕೊಳ್ಳುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಂಪೂರ್ಣವಾಗಿ ತಾಲೂಕು ಆಡಳಿತ ನಿಷ್ಕ್ರಿಯ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲ್ಲಾಳರ ಕೂಪವಾಗಿರುವ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಹದಗೆಟ್ಟಿರುವ ತಾಲೂಕು ಆಡಳಿತವನ್ನು ಸರಿಪಡಿಸಲು ವಿಫಲವಾಗಿರುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತರ ಸಮಸ್ಯೆಗೆ ಸ್ಪಂದಿಸಿದ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಆಧಾರ್ ಸೀಡಿಂಗ್ ಹೆಸರಿನಲ್ಲಿ ತಾಲೂಕು ಆಡಳಿತವನ್ನು ಬಿಟ್ಟು ಹೊರಟಿರುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ತಾಲೂಕು ಹದಗೆಟ್ಟಿರುವ ತಾಲೂಕನ್ನು ಸರಿಪಡಿಸಲು ವಿಫಲವಾಗಿರುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಹದಗೆಟ್ಟಿರುವ ದಾಖಲೆ ವಿಭಾಗಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ, ಸುಮಾರು 10 ವರ್ಷಗಳಿಂದ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಗಡಿಭಾಗದ ಏತ್ರಳ್ಳಿ ಸರ್ವೆ ನಂಬರ್ 34ರಲ್ಲಿ ಆ ರೈತರಿಗೆ ಪರಿಹಾರಕ್ಕಾಗಿ ನಮಗೆ ದಾಖಲೆ ಕೊಡಿ ಸ್ವಾಮಿ, ಇಲ್ಲ ವರದಿ ಕೊಡಿ ಅಂತೇಳಿ ಅಂಗಲಾಚಿ ಬೇಡಿದರೂ ಸಹ ಆಗ್ತಾ ಇಲ್ಲ. ಸುಮಾರು 6 ಜನ ತಹಸೀಲ್ದಾರ್ಗಳು ಬದಲಾವಣೆ ಆಗಿದ್ದಾರೆ, 5 ಜನ ಜಿಲ್ಲಾಧಿಕಾರಿಗಳು ಬದಲಾವಣೆ ಆಗಿದ್ದಾರೆ. ಆದರೆ ಆ ಏತ್ರಳ್ಳಿ ಗ್ರಾಮದ ರೈತರ ಒಂದು ಹಣೆ ಬರ ಮಾತ್ರ ಬದಲಾವಣೆ ಆಗಿಲ್ಲ. ಪದೇ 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 ತಾಲೂಕಾಟಲ್ಲಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ವರದಿನೂ ಇಲ್ಲ, ದಾಖಲೆನೂ ಇಲ್ಲ. ಆದರೆ ಬೆಂಗಳೂರು ಮೂಲದ ಯಾರಾದರೂ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದ್ಬಿಟ್ರೆ ಕೆರೆ, ರಾಜಕಾಲುವೆ, ಗುಂಡುತೋಪು, ಗೋಮಾಳಕ್ಕೆ ದಿನದ 24 ಗಂಟೆಯಲ್ಲಿ ದಾಖಲೆಗಳನ್ನು ರೆಡಿ ಮಾಡಿ ನಿಯತ್ತಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರು ಕೊಡುವಂತಹ ಈ ದೇವರ ಪ್ರಸಾದವನ್ನು ತಗೊಂಬಂದು ಶ್ರೀಮಂತಿಕೆ ಜೀವನ ಮಾಡ್ತಾರಂತ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಏನೂ ಇಲ್ಲದಕ್ಕಾಗಿ ನಾವು ಕೇಳ್ತಾ ಇದ್ದೀವಿ, ಸ್ವಾಮಿ ನಮ್ಗೆ ದಾಖಲೆ ಕೊಡಿ. ಇನ್ನು ಆ ದಾಖಲೆ ವಿಭಾಗ ನೋಡ್ಬಿಟ್ರೆ ಅದು ದಾಖಲೆ ವಿಭಾಗ ಆಗಿಲ್ಲ, ದನಗಳ ವಿಭಾಗ ಆಗ್ಬಿಟ್ಟೈತೆ, ಹರಾಜು ಹಾಕ್ಬಿಡ್ತಾ ಇದ್ದಾರೆ. ಏನು ಪ್ರತಿಶತಕ್ಕೆ ಹೆಚ್ಚಿನ ಕೋಟಿ ರೂಪಾಯಿ ಬಾಳೋ ಜಮೀನು ಏನಿದೆಯಾ ಅದನ್ನೆಲ್ಲ ಹರಾಜು ಹಾಕ್ಬಿಡ್ತಾ ಇದ್ದಾರೆ. ಆದರೆ ಬಡವರು ಸ್ವಾಮಿ ನಮ್ಗೆ ಪಾಣಿ ಮಾಡ್ಕೋಬೇಕು, ಅದೇನು ಈ ಖಾತೆ ಕೊಡಿ ಆ ಖಾತೆ ಕೊಡಿ ಅಂತೇಳಿ ಅರ್ಜಿ ಹಾಕಿ ವರ್ಷ ಆದ್ರೂ ಆ ಅರ್ಜಿನೇ ನಾಪತ್ತೆ ಆಗ್ತದೆ. ಕೇಳಿದರೆ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಏನೋ ಒಂಥರ ದೆವ್ವ ಹಿಡ್ದಾಕಟ್ಟ ಆಡ್ತಾರೆ. ಅದ್ರ ಜೊತೆಗೆ ಇನ್ನೂ ಈ ತಾಲೂಕಿನಾದ್ಯಂತ ಒತ್ತುವರಿ ಆಗಿರೋಂಥ ಬಂಡಿದಾರಿಗಳು ಮತ್ತು ಕಾಲುದಾರಿಗಳು ಅವನ್ನೆಲ್ಲ ತೆರವುಗೊಳಿಸ ಅಂತ ಹೇಳಿದ್ರೆ ಯಾವುದೇ ರೀತಿಯ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ನಾವು 2 ದಿನ ಮುಂಚೆನೇ ಕೊಟ್ಟಿದ್ದೀವಿ. ನಾವು ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಬೇಡಿಕೆಗಳಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತೀವಿ, ವಿಷದ ಬಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮೇತ ಅಂತೇಳಿ 2 ದಿನ ಮುಂಚಿತ ಕೊಡ್ತೀವಿ. ತಹಸೀಲ್ದಾರ್ ಇರಬೇಕು, ಇಲ್ಲಿ ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. 2 ತಿಂಗಳ ಮುಂಚೆನೇ ಇಲ್ಲಿ ಕೇಸ್ ವರ್ಕರ್ ಒಬ್ಬರು ಎಸ್ ಶ್ರೀನಿವಾಸ್ ಅಂತಿದ್ದಾರೆ. ಅಣ್ಣ ಆಗೋಯ್ತಣ್ಣ, ನಾವೆಲ್ಲ ಆಗಿದ್ದು ಸಾಹೇಬ್ರ ಗಮನಕ್ಕೆ ತರೋದು, ನಿಮ್ಗೆ ಸೈನ್ ಹಾಕೋದು, ಆ ದಲಿತರಿಗೆ ನ್ಯಾಯ ಸಿಕ್ಕೋಯ್ತು ಅಂತೇಳಿ. ಕಿಕ್ಕಿದ್ದು ಇಲ್ಲ, ಅವ್ರು ಸತ್ತಿದ್ದು ಇಲ್ಲ. ಆ ಮಟ್ಟಕ್ಕೆ ಅವ್ನು ನಡ್ಕೊಂಡು ಒಬ್ಬೇ ಒಬ್ಬನ ಕೈಯಲ್ಲಿ 10 ಇಲಾಖೆ ಕೊಟ್ಟಿದ್ದಾನೆ. ಆ 10 ಇಲಾಖೆನೂ ಅವನೊಬ್ಬನೇ ಆಟ ಆಡಿಸ್ತಾ ಇದ್ದಾನೆ. ಅಲ್ಲ, ಇನ್ನೂ ಪದವೀಧರಿದ್ದಾರೆ, ಕೆಲಸ ಇದ್ದಾರೆ, ಖಾಸಗಿಯಲ್ಲಿ ಆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ತಗೊಳ್ಳಿ, ಅವ್ರಿಗೆ ಇದು ಏನು ತರಬೇತಿ ಕೊಟ್ಟು ಜನಸಾಮಾನ್ಯ ಕೆಲಸ ಮಾಡ್ತೀರಿ. ಇವತ್ತು ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತು, ಅವ್ನು ರಜೆ ಹಾಕ್ಕೊಂಡಿದ್ದಾನೆ. ತಹಸೀಲ್ದಾರ್ ನಾವು ಆಧಾರ್ ಸೀಡಿಂಗ್ ಮಾಡ್ಬೇಕಂತೇಳಿ ಯಾವ ಆಧಾರ್ ಸೀಡಿಂಗ್ ಮಾಡ್ತಾರೋ, ಯಾರು ನೆತ್ತಾಕೊಂಡು ಹೋಗ್ಬೇಕಂತಾರೋ ಗೊತ್ತಾಗ್ತಾ ಇಲ್ಲ. ತಹಸೀಲ್ದಾರ್ ಅವ್ರು ಬರಬೇಕು, ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಆ ಏತರಳ್ಳಿ ಗ್ರಾಮ ಸರ್ವೆ ನಂಬರ್ 34 ಸಂಬಂಧಪಟ್ಟಂತೆ ವರದಿ ನೀಡಬೇಕು. ಮತ್ತು ಈ ನಂಗಲಿ ಆ ಟೋಲ್ ಹತ್ರ ಅಂತ ಒತ್ತುವರಿ ಆಗಲ ಚಿಲುಕುಪಲ್ಲಿದ ಆ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸಬೇಕು. ಅದರಂತೆ ಸರ್ಕಾರಿ ಆಸ್ತಿಗಳನ್ನು ಭೂ ಕಬಳಿಕೆ ಮಾಡ್ತಿರುವ ರಿಯಲ್ ಎಸ್ಟೇಟ್ ಉದ್ಯಮಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಬೇಕು. ಇನ್ನೇನು 30 ನಿಮಿಷದಲ್ಲಿ ಅವ್ರು ಬರಿಲ್ಲ ಅಂದರೆ ವಿಷದ ಬಾಟಲ್ ಸಮೇತ ನಾವು ಸಾಯ್ತಿರೋ ಯಾರು ಸಾಯ್ತಿರೋ ಅಂತನೋ ಇದಕ್ಕೆ ನೇರ ಹೊಣೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳೇ ನೇರ ಕಾರಣ ಆಗ್ತಿದ್ರೆ ಎಚ್ಚರಿಕೆ ನೀಡಿ.
ಸರಿಪಡಿಸಲು ಅಧಿಕಾರಿಗಳಿಗೆ ಧಿಕ್ಕಾರ. ಪ್ರತಿಯೊಂದು ವರದಿ ನೀಡಲು ವಿಫಲವಾಗಿರುವ ಶ್ರೀನಿವಾಸರಿಗೆ ಧಿಕ್ಕಾರ. ಬಡ ರೈತ ಕೂಲಿ ಕಾರ್ಮಿಕರನ್ನು ಹಿಂಸೆ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಸತ್ತು ಮಲಗಿರುವ ಸರ್ವೆ ಇಲಾಖೆಗೆ ಧಿಕ್ಕಾರ. ತಾಲೂಕು ಆಡಳಿತವನ್ನು ಭೂಗಳ್ಳರಿಗೆ ಮಾರಾಟ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಭೂಗಳ್ಳರಿಗೆ ಕೊಡುವ ಮರ್ಯಾದೆಯನ್ನು ರೈತರಿಗೆ ಕೊಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಗ್ರಾಮೀಣ ಪ್ರದೇಶ ರೈತರನ್ನು ಸಂಪೂರ್ಣವಾಗಿ ಮಲಗಿರುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಸತ್ತು ಮಲಗಿರುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಪ್ರತಿಯೊಂದಕ್ಕೂ ವರದಿ ಕೇಳುವ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಗಡಿ ಭಾಗದ ರೈತರನ್ನು ಮಾತ್ರ ವರದಿ ಕೇಳುವ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಅದಕ್ಕೆ ಸಮರ್ಪಕ ಉತ್ತರ ಕೊಡಲು ವಿಫಲವಾದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರ ಪರಿಹಾರಕ್ಕೆ ಮೀನಾಮೇಷ ನಡೆಸುತ್ತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.